Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾಲ್ಕು ಸಾರಿಗೆ ನಿಗಮಗಳ ಒಂದು ಬಸ್ ಚಾರ್ಜ್ ದರವನ್ನ ಹೆಚ್ಚಳ ಮಾಡಿದ್ದಲ್ದೇ ಇವಾಗ ಬಿಎಂಟಿಸಿಯಲ್ಲಿ ಓಡಾಡುವಂತಹ ಜನರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ನೀಡಿದ್ದಾರೆ ಸರ್ಕಾರದ ಕಡೆಯಿಂದ ಅಂತಾನೆ ಹೇಳ್ಬೋದು. ಸೊ ಮತ್ತೊಮ್ಮೆ ನಿಮಗೆ ಪ್ರೈಸ್ ಹೆಚ್ಚಳವನ್ನ ಮಾಡಿದ್ದಾರೆ. ಸೊ ಹಾಗಿದ್ರೆ ಯಾವ್ದ್ರ ಒಂದು ಪ್ರೈಸ್ ಹೆಚ್ಚಳ ಆಗಿದೆ, ಏನಿದು ಹೊಸ ನ್ಯೂಸ್ ಅಂತ ನೀವು ಕೇಳ್ಬೋದು. ಅದು ಇವತ್ತಿಂದನೇ ಏನಾಗಿದೆ ನಿಮಗೆ ಅಪ್ಲೈ ಆಗಿದೆ ಕೂಡ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಅದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಆಲ್ರೆಡಿ ನಾಲ್ಕು ಸಾರಿಗೆ ನಿಗಮಗಳು ಏನಿದೆ, ಸೊ ಆ ಒಂದು ನಾಲ್ಕು ಸಾರಿಗೆ ನಿಗಮಗಳ ಬಸ್ ಚಾರ್ಜ್ ದರ ಫಿಫ್ಟೀನ್ ಪರ್ಸೆಂಟ್ ಪುರುಷರ ಒಂದು ಬಸ್ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿದ್ರು. ಸೊ ಇದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆಲ್ರೆಡಿ ರನ್ನಿಂಗ್ ಅಲ್ಲೂ ಕೂಡ ಆಗ್ತಾ ಇದೆ, ರನ್ನಿಂಗ್ ಆಗ್ತಾ ಇದೆ ಬಸ್ ಚಾರ್ಜ್ ಹೆಚ್ಚಳ ಆಗಿರೋದು. ಇದೇ ನಿಲುವಲ್ಲಿ ಇವಾಗ ಬಿಎಂಟಿಸಿ ಒಂದು ಜನರಿಗೆ, ಬಿಎಂಟಿಸಿಯಲ್ಲಿ ಓಡಾಡುವಂತಹ ಜನರಿಗೆ ಸರ್ಕಾರದ ಕಡೆಯಿಂದ ಮತ್ತೊಮ್ಮೆ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ಸಲ ನಿಮಗೆ ದರವನ್ನ ಹೆಚ್ಚಳ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಡೈಲಿ ಆಗಿರ್ಬೋದು, ಮಂತ್ಲಿ ಪಾಸ್ ಆಗಿರ್ಬೋದು, ಇಯರ್ಲಿ ಪಾಸ್ ಆಗಿರ್ಬೋದು, ಎಲ್ಲಾನು ಕೂಡ ಮಾಡಿಸ್ಕೊಳ್ತಾ ಇದ್ರಿ. ಸೊ ಅಂತವ್ರಿಗೆ ಇಲ್ಲಿ ಪಾಸ್ ದರವನ್ನ ಹೆಚ್ಚಳ ಮಾಡಿದ್ದಾರೆ. ಸೊ ಹಾಗಿದ್ರೆ ಎಷ್ಟರಿಂದ ಎಷ್ಟಕ್ಕೆ ಹೆಚ್ಚಳ ಮಾಡಿದ್ದಾರೆ, ಎಷ್ಟು ಅಮೌಂಟ್ ಇಂದ ಎಷ್ಟು ಅಮೌಂಟ್ಗೆ ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ನೋಡಿ. ನೀವು ಬಿಎಂಟಿಸಿ ಒಂದು ಬಸ್ಸಲ್ಲಿ ಪ್ರಯಾಣ ಮಾಡೋರು ಹಾಗಿದ್ರೆ ನೀವೇನಾದ್ರೂ ಡೈಲಿ ಪಾಸ್ ಡೈಲಿ ಪಾಸ್ ಅಂತ ಅಂದ್ರೆ ಎಪ್ಪತ್ತು ರೂಪಾಯಿ ಇತ್ತು. ಸೊ ಒಂದು ಡೈಲಿ ಪಾಸ್ ತಗೊಂಡ್ರೆ ನೀವು ಬಿಎಂಟಿಸಿಯಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಬೇಕಿದ್ರು ಓಡಾಡ್ಬೋದಾಗಿತ್ತು. ಸೊ ಆ ರೀತಿ ಇದ್ದಂತಹ ಎಪ್ಪತ್ತು ರೂಪಾಯಿ ಪಾಸ್ ಅನ್ನ ಇವಾಗ ಎಂಬತ್ತು ರೂಪಾಯಿಗೆ ಏರಿಸಿದ್ದಾರೆ ಅಂತಾನೆ ಹೇಳ್ಬೋದು. Then next ವಾರದ ಪಾಸ್, ವೀಕ್ಲಿ ಪಾಸ್ ಬಂದ್ಬಿಟ್ಟು ಮುನ್ನೂರು ರೂಪಾಯಿ ಇದ್ದಿದ್ದನ್ನ ಮುನ್ನೂರ ಐವತ್ತಕ್ಕೆ ಏರಿಕೆಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. Then next ಮಾಸಿಕ ಪಾಸ್ ಅಂತ ಏನಿದೆ, ಸೊ ಮಾಸಿಕ ಪಾಸ್ ಅನ್ನ ಇಲ್ಲಿ ಸಾವಿರದ ಐವತ್ತು ರೂಪಾಯಿ ಇತ್ತು, ಅದನ್ನ ಸಾವಿರದ ಇನ್ನೂರು ರೂಪಾಯಿಗೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಇಲ್ಲಿ ಆಲ್ಮೋಸ್ಟ್ ಐವತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚಳವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ನೈಸ್ ರಸ್ತೆ ಟೋಲ್ ಸೇರಿ ಏನಾಗ್ತಿದೆ ಅಂತ ಅಂದ್ರೆ ಎರಡ್ ಸಾವಿರದ ಇನ್ನೂರು ಇದ್ದಿದ್ದು ಎರಡ್ ಸಾವಿರದ ಮುನ್ನೂರ ಐವತ್ತಕ್ಕೆ ಹೆಚ್ಚಳವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ವಜ್ರ ಬಸ್ ಅಂತ ಏನಿದೆ, ಸೊ ಆ ಒಂದು ವಜ್ರ ಬಸ್ ಅಲ್ಲೂ ಕೂಡ ದಿನದ ಪಾಸ್ ಎಷ್ಟು ಹೆಚ್ಚಳ ಮಾಡಿದ್ದಾರೆ ಅಂತ ಅಂದ್ರೆ ನೂರ ಇಪ್ಪತ್ತು ರೂಪಾಯಿ ಇದ್ದಿದ್ದನ್ನ ನೂರ ನಲವತ್ತು ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. Then next next ಇಲ್ಲಿ ಮಂತ್ಲಿ ಪಾಸ್ ಬಂದ್ಬಿಟ್ಟು ಸಾವಿರದ ಎಂಟುನೂರು ರೂಪಾಯಿ ಇದ್ದಿದ್ದನ್ನ ಎರಡ್ ಸಾವಿರ ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಇನ್ನ ಮಾಸಿಕ ಪಾಸ್ ದರ ಬಂದ್ಬಿಟ್ಟು ಮೂರ್ ಸಾವಿರದ ಏಳ್ನೂರ ಇಪ್ಪತ್ತಿದ್ದನ್ನ ನಾಲ್ಕು ಸಾವಿರ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಆಲ್ಮೋಸ್ಟ್ ಎಲ್ಲಾನು ಕೂಡ ಅತಿ ಹೆಚ್ಚು ಆ, ಬೆಲೆಯನ್ನ ಜಾಸ್ತಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಏನಾದ್ರೂ ಆಗ್ಲಿ ಎಲ್ಲಾ ಕೂಡ ಜನರ ತಲೆ ಮೇಲೇನೆ ಬೀಳ್ತಾ ಇದೆ ಹೊರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇವಾಗ ಆಲ್ರೆಡಿ ರೀಸೆಂಟ್ ಆಗಿ ತಾನೇ ಇನ್ನು ತ್ರೀ ಟು ಫೋರ್ ಡೇಸ್ ಕೂಡ ಆಗಿಲ್ಲ ಬೆಲೆ ಹೆಚ್ಚಳ ಮಾಡಿ, ಅಲ್ಲೇ ಪಾಸ್ ದರವನ್ನು ಕೂಡ ಹೆಚ್ಚಳ ಮಾಡಿದ್ದಾರೆ. ಬಿಎಂಟಿಸಿಯಲ್ಲಿ ಬೆಂಗಳೂರಲ್ಲಿ ಓಡಾಡ್ತಿರುವಂತಹ ಜನಸಾಮಾನ್ಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಸರ್ಕಾರ ಏನ್ ಮಾಡ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಏಕೆ ಅಂತ ಅಂದ್ರೆ ಬೆಂಗಳೂರವ್ರು ಯಾರಾದ್ರೂ ನೋಡ್ತಾ ಇದ್ರೆ ಸೊ ನಿಮ್ಗೂ ಗೊತ್ತೇ ಇರುತ್ತೆ. ಸೊ ನಿಮ್ಮ ಕಷ್ಟ ಏನು ಅನ್ನೋದು ನಿಮ್ಗೇನೆ ಗೊತ್ತಿರುತ್ತೆ, ಅದು ಬೇರೆಯವ್ರಿಗೆ ಹೇಳಿದ್ರು ಕೂಡ ಅರ್ಥ ಆಗೋದಿಲ್ಲ. ಬಿಎಂಟಿಸಿಯಲ್ಲಿ ಓಡಾಡುವಂತಹ ಪ್ರಯಾಣಿಕರಿಗೆ ಮಾತ್ರ ಗೊತ್ತಿರುವಂತದ್ದು ಅವರ ಒಂದು ಕಷ್ಟ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.